ಅದಕ್ಕೆ ನಿಮ್ಮ ತಮ್ಮ ಕಾಸು ಕೊಡ್ತೀನಿ ಅನ್ನಲ್ಲ, ಕೊಟ್ನಾ?
ಕೇಳಿನಿ ಕಣಮ್ಮಿ, ಕೊಡ್ತೀನಿ ಅಂದವನೇ.
ಯಾಕೆ ರಾಗ ಹೇಳ್ತಿದ್ಯಲ್ಲ? ಮದ್ವೆ ಅಂತ ಜ್ಞಾನ ಇಲ್ವ ಅವ್ನಿಗೆ? ದಬಾಯ್ಸ್ ಕೇಳು, ಮದ್ವೆ ಕಣಪ್ಪ, ಈಗಲೂ ಕೊಡ್ನಿಲ್ಲ ಅಂದ್ರೆ ಹೆಂಗೆ ಅಂತ. ನೀನು ಮೂಗ್ನಂಗೆ ಆಡ್ವೆ ತಮ್ಮ ತಮ್ಮ ಅನ್ಕೊಂಡು ದಿನ ಸುಮ್ಮನೆ ತಿಲ್ವ ನಾವೇ. ನಾವು ದುಡ್ಡು ಕೇಳ್ತಿದವ, ಕೊಟ್ಟಿರೋ ದುಡ್ಡು ಕೊಡ್ದಾನೆಯಾ?
ಕೊಡ್ತೇನೆ ಸುಮ್ಮನಿರಿ, ಹೇಳಿನ್ಕಂತೆ ಮದ್ವೆಗಾರು ಕೊಡಲೇಬೇಕು ಅಂತ.
ಹ್ಞೂ, ಹಂಗನ್ ಮಂತೆ ಏನ್ರ ರಾಗ ಹೇಳ್ತೀಯಲ್ಲ?
ಎಲ್ಲ ಚೆಲ್ವಾ?
ಅದೇ ಅತ್ತಾಗೋನು ಅದರಿಂದನೂ ಕಾಣ್ತಾನೆ ಇಲ್ಲ. ಸರಿ, ನಾಷ್ಟನೂ ಮಾಡಿಲ್ಲ, ಏನೋ ಊಟಕ್ಕೂ ಬಂದಿಲ್ಲ.
ಹೊಲ್ತಗ ಇಲ್ತಕ್ ಹೋಗಿರ್ಬೇಕೇನೋ.
ಇಲ್ಲ, ಹೋಗಿಲ್ವೇನೋ. ಹೋಗೋದಾದ್ರೆ ಊಟ ಮಾಡ್ಕೊಯ್ತಿದ್ದಿಲ್ವಾ? ಯಾಕೆ ಬಂದೇ ಇಲ್ಲ ಅಪ್ಪ? ಓ, ಇಲ್ಲೇ ಬಂದಲ್ಲ. ಲವ್, ಎಲ್ಲೋಗಿದೆ ಅತ್ತರಿಂದ? ಊಟನೂ ಮಾಡಿಲ್ಲ, ಆಗ ಹತ್ತಕ್ಕೆ ಹೋಗಿದ್ದಾನೇನೋ ಅಂತೀನಿ, ಹೋಗಿಲ್ವಂತೆ. ಎಲ್ಲೋಗಿದೆ? ಹೇಳ್ದಾನೆ ಹೋಗಿದ್ಯಲ್ಲ.
ರೋಜಾ ಅವ್ರ ಊರ್ಗೆ ಹೋಗಿದೆ ಕಣವ.
ಏನ, ರೋಜವ್ರೂರ್ಗೆ ಯಾಕ್ಲಾ? ಅಲ್ಲ, ನೀನು ಸರಿ ಕಂದ್ಬಿಡು. ಚಂದ ಹಂಗ ಹೋದ್ರೆ ಮದುವೆ ಮುಂಚೆ ಏನ್ ಅನ್ಕೊಳಕಿಲ್ಲ. ಒಂದು ಮಾತು ಹೇಳ್ದಾನೆ ಹೋಗಿದ್ಯಲ್ಲ ನಮಗೆ. ಯಾಕೆ, ಏನು ಕೆಲಸ ಐತಿ ನಿನ್ಗಲ್ಲಿ?
ಯಾಕೆ ಮಗ ಈಗ ಯಾಕೆ ಹೋಗಿದೆ ಅಲ್ಲಿಗೆ?
ಹ್ಞೂ, ಹೋಗವನೆ. ಮಾಡಕ್ ಕೆಲಸ ಇಲ್ಲ ಅವ್ನಿಗೆ, ಯಾಕೆ ಹೋಗಿದೆ?
ಏ ಸುಮ್ನಿರೋಸಿ, ಏಳ ಗಂಟ ಏನು ಒಂದೇ ಸಮ ಮಾತಾಡ್ತಿದ್ದೀರಲ್ಲ.
ಅದೇನಾರು ಆಗಿರ್ಲಿ, ನೀನು ಯಾಕೆ ಹೋಗಿದೆ ಅಂತ.
ಸುಮ್ಮನಿರು ಏಳ ಗಂಟ.
ಹೇಳೋದೆಲ್ಲ ಹೋಗ ಅಂತದ ಏನಿತ್ತು ನಿನಗೆ? ಸರಿ ಬಿಟ್ಟು, ನೀನು ಒಂದು ಮಾತಾಡಿ ಹೇಳಿದೆ ನೋಡು, ಹೋಗೋಣ ಬೇಡ ಅಂತ. ಏನು ನಿನ್ನ ಇಷ್ಟಂಗೆ ಆಗೋಯ್ತಲ್ಲ.
ಏ ಸುಮ್ನಿರವ, ಅಳ್ತಾ ಫೋನ್ ಇತ್ತಿಲ್ವಲ್ಲ, ಅವ್ರ ಅವ್ವಂಗೆ ಅವ್ರ ಅಪ್ಪಂಗೆ ಮಾಡ್ಬೇಕಿತ್ತು, ಅದಕ್ಕೆ ಒಂದು ಫೋನ್ ತಕೊಟ್ಬಿಟ್ಟು ಬಂದೆ.
ನಿನಗೂ ಮಾಡಕ್ಕೆ ಕೆಲಸ ಇಲ್ಲಕಂತ ಹಾಕೋ ದುಡ್ಡು ಹೆಚ್ಚಾಗಿದಲ್ಲ, ಫೋನ್ ಬೇರೆ ಬೇಕಿತ್ತಂತ ಅವಳಿಗೆ. ನಂಗೆ ನಾಟಕ ಆಡ್ತಿದ್ದೀರಿ.
ಏ ಅವಳೇನು ಕೇಳಿದ್ಲಾ? ನಾನೇ ತಗೊಂಡೋಗಿತ್ತು ಮಾತಾಡಕ್ಕಿರ್ಲಿ ಅಂತ. ಅವ್ರ ಅವ್ವನ ಫೋನಲ್ಲಿ ಮಾತಾಡ್ತಿದ್ದಿಲ್ಲ ಅವಳು ಸರಿಯಾಗಿ.
ಓಹೋ, ಮುಳುಗೋಯ್ತಿತ್ತು ಪ್ರಪಂಚ ಅವಳು ಮಾತಾಡ್ನಿಲ್ಲ ಅಂತ. ಹ್ಞೂ, ಸರಿಯಾಗಿ ಆಡ್ತಿದ್ದೀನಿ ನೀನುವೇ. ರಪ್ಪವ ತಕೊಡ್ತಾರೆ ಮಾತಾಡಬೇಕು ಅಂದರೆ, ನೀನು ಯಾಕೆ ತಕೊಡಕ್ ಹೋಗಿದೆ? ದುಡ್ಡಿಲ್ಲ ದುಡ್ಡಿಲ್ಲ ಅಂತಿದ್ದೀನಿ ನಾವು ಕೇಳಿದ್ರೆ. ಮದುವೆ ಮಾಡಬೇಕು, ಎಷ್ಟು ಖರ್ಚಿದದು ಅವೆಲ್ಲ ಜ್ಞಾನ ಇಲ್ಲ ನಿನಗೆ? ಓಹೋ, ಮದ್ವೆನೇ ಆಯ್ತಿದ್ದೀರಂತೆ, ಫೋನ್ ಬೇರೆ ಯಾಕೆ ಬೇಕಿತ್ತು ಅವಳಿಗೆ?
ಬುಡತಗೆ ಏನು ಮಾಡಿ ಆಸೆ ಪಟ್ಟು ತಕೊಟ್ಟಾನೆ ಫೋನ.
ಸುಮ್ ಕುತ್ಕೊ ನೀನು. ನೀನು ಹಿಂಗೆ ಮುದ್ಸಿ ಮುದ್ಸಿ ಜಾಸ್ತಿ ಆಗದೆ. ನನ್ನ ಮಾತು ಕೇಳಿದೆ ನೋಡು, ಅಲ್ಲಿ ಹೋಗಿರೋದಲ್ಲೇ ಫೋನೇ ತಗೊಟ್ಟವನೆ.
ನಾಳೆ ಮದುವೆ ಆಗೋರು ತಕೊಟ್ರೆ ಏನಾಯ್ತು ಸುಮ್ಮನಿರೀಗ.
ತಕೊಡ್ತಾರ ರಪ್ಪ ಅವ್ವ? ತಗೊಡ್ಬೇಕಿತ್ತು, ಆಳೆ ಮದುವೆ ಆಗ್ಬಿಟ್ಟಿದ.
ಬುಡ, ಅವ್ನು ತಕೊಟ್ರೇನಂತೆ, ನಾಳೆ ದಿನ ಮದುವೆ ಆಗೋನು ಏನಾಯ್ತೀಗ? ಅವನು ಅವ್ರ ಅಪ್ಪ ಅವ್ನ ಫೋನಿಗೆ ಮಾಡ್ಬೇಕಲ್ಲ ಅಂತ ತಕೊಟ್ಟವನೆ. ಅದಕ್ಕೇನು ಸುಮ್ ಕೂತ್ಕೋ, ಅದನ್ನೇ ದೊಡ್ಡದು ಮಾಡ್ಬೇಡ ನೀನು. ಹೇಳಪ್ಪ ಅವಂಗೆ, ಏನಂಗೆ ಆಡ್ತದೆ.
ಅಂಕಲ, ನಾನು ಏನೇ ಅಂದ್ರೂ ತಪ್ಪು ನಿಮಗೆ. ಫೋನ್ ಕೊಡೋಕಷ್ಟು ದೂರ ಹೋಗ್ಬೇಕಿತ್ತ? ಸರಿಯಾಗಿ ಆಡ್ತಿದ್ದಿ.
ಏ ಫೋನ್ ಕೊಟ್ಬಿಟ್ಟು ಆಮೇಲೆ ಫೋಟೋ ಶೂಟ್ ಮಾಡಿಸ್ಬೇಕು ಅನ್ಕೊಂಡಿನ್ ಕಣವ, ಅದಕ್ಕೆ ಕೇಳ್ಬಿಟ್ಟು ಬರೋದ ಅಂದ್ಬಿಟ್ಟು ಹೋಗಿದೆ.
ಅಲ್ಲಕಲ್ಲ, ನಾನು ಕೇಳ್ಬೇಕು ತಾನೇ? ನಾನೇನು ಬೇಡ ಅಂತಿದ್ನ? ಕೇಳ್ದೇನೆ ಹೋಗಿದೆಯಲ್ಲ ಅಂತ ಹೇಳ್ತಾ ಇರೋದು ನಾನು. ಇನ್ನು ಮದ್ವೆನೇ ಆಗಿಲ್ಲ ಆಳೆ ನೋಡಪ್ಪ, ಹೇಳ್ದೆ ಕೇಳ್ದೆ ಏನೇನೋ ಮಾಡ್ತಾವನೆ. ಯಾವ ಫೋಟೋ ಸುಟ್ಲ ಅದು? ಏನು ಬೇಡ, ಮದ್ವೆನೇ ನೆಟ್ಟಗೆ ಮಾಡ್ಕೊಳಕಿಲ್ವಂತೆ, ಅದು ಬೇರೆ. ಮದ್ವೆಗೆ ದುಡ್ಡಿಲ್ಲ ಅಂತಾರೆ, ಅದಕ್ಕೆಲ್ಲ ದುಡ್ಡು ಬಂದ್ಬಿಟ್ಟದ.
ಅವ್ರನ್ನೇನು ದುಡ್ಡು ಕೇಳಿಲ್ಲ ನಾನು, ನಾನೇ ಮಾಡಿಸ್ತಾವನಿ.
ನಿನ್ನ ಮುಸುಡಿ ಹೋಗು. ದುಡ್ಡು ನಾವು ಇಲ್ಲ ಪರದಾಡ್ತಾವಿ, ಮದ್ವೆಗಿಲ್ವಲ್ಲಪ್ಪ ಅಂತ ಇವನು ಅದು ಇದು ಇದು ಮಾಡ್ತಾವನೆ. ಯಾ ಕ್ಲಾಸ್ ಓಕೆ ಇಲ್ಲ ನಮಗೆ, ಮರ್ಯಾದಿಂದ ಇರು ಬೇಡಕಂತೆ. ಯಾಕೆ, ಎಷ್ಟು ಕೊಟ್ಟಾರಂತೆ ದುಡ್ಡ? ಈಗೇನು ತೀಟೆ ಒಬ್ನೇ ಯಾಕೆ ಮಾಡ್ಬೇಕು ಅನ್ನೋದೇನು? ಸುಮ್ ಕೂತ್ಕೋ, ಬೇಡ ಬೇಡಕಂತೆ.
ಏ ಸುಮ್ಮನೆ ಮದುವೆನಾರು ಚೆನ್ನಾಗಿ ಹಾಕಿಲ್ಲ, ಹದಿನಾರು ಫೋಟೋ ತೆಗೆಸ್ಕೊಳ್ಳೋದಂದ್ರೆ ನೀನೇನು ಹಿಂಗಾಡಿ ನಿನ್ನ ದುಡ್ಡು ಕೇಳಕ್ಕಿಲ್ಲ ಕಣ್, ಸುಮ್ಮನಿರು ನಾನು.
ದುಡ್ಡು ಕೇಳಿದ್ರೆ ತಾನೇ ಎಲ್ಲಿ ಕೊಡೋದು ನಿನಗೆ? ತತ್ತ ಇಲ್ಲಿ, ಎಷ್ಟು ದುಡ್ಡು ಮಡಗಿದಿ, ಖರ್ಚುಗಾರು ಆಯ್ತದೆ. ಇಲ್ಲ ಇಲ್ಲ ಅನ್ನೋದು ನೀನು ಮಾಡೋದು ಮಾಡೋದು.
ಬುಡಮ್ಮಿ, ಮಕ್ಳು ಏನೋ ಆಸೆ ಪಡ್ತವೆ, ಮಾಡ್ಕೊಳ್ಳಿ.
ಅಲ್ಲಕನ್ ಮರಯ್ಯ, ಬುದ್ಧಿ ಇಲ್ವ ಅವನಿಗೆ? ನಿನಗಾರು ಬುದ್ಧಿ ಬೇಡವಾ? ಅವ್ನು ಹೇಳ್ದಂಗೆ ಕುಣಿತೀಯಲ್ಲ. ಅವರು ಒಂದು ರೂಪಾಯಿ ದುಡ್ಡು ಕೊಡಕ್ಕಿಲ್ವಂತೆ, ಇವನೇ ಯಾಕೆ ಮಾಡೋ ಅಂಥದ್ದೇನು? ಮಾಡಕ್ಕೆ ಕೆಲ್ಸ ಇಲ್ಲ ಅಷ್ಟೇ, ಸುಮ್ಮನಿರ್ಲ, ಏನು ಬೇಡಕಂತೆ.
ಹೇಳ್ಬಿಟ್ಟಿನ ಸುಮ್ಮನಿರವ, ಆಯ್ತು ಅಂತಂದರೆ ನಮ್ಮ ಅತ್ತೆಗೆ ಹೇಳ್ಬಿಟ್ಟು ಕೇಳ್ಕೊ ಬಂದೀನಿ.
ನೋಡ್ ಮರಯ್ಯ, ನೋಡು ಎಂತ ಬುದ್ಧಿ ಕಲ್ತಿದಾನು ಅಂತ. ನೀನಿದ್ದಿ ನಾನು ಒಂದು ಮಾತು ಹೇಳಿದಾನ ಅಂತ. ನಮ್ದು ಹೇಳ್ದೆ ಕೇಳ್ದವ್ರ ಅತ್ತೆ ಕೇಳ್ಕೊ ಬರಕ್ ಹೋಗೋನೆ ಬಿಡಪ್ಪ.
ಇನ್ನೇನು ಹೆಂಡ್ತಿ ಬತ್ತಾಳಲ್ಲ ನಮ್ಮ ಮಾತೆ ಯಾಕೆ ನಿಮಗೆ ಇಷ್ಟ ಬಂದಂಗೆ ಮಾಡ್ಕೊಳ್ಳಿ.
ಏ ಬಿಡವ, ಅದಕ್ಕೆ ಕಂಗಂದಿ? ಅವ್ರು ಹೇಳಿತಿಲ್ಲ, ನಾನೇ ಹೇಳಿದ್ದಕ್ಕಂತೆ.
ನೀನೇ ಕಣಪ್ಪ ಸರಿ, ನನ್ ಕೇಳ್ದ ನೀನು ಒಯ್ತಾವ್ ಹಿಂಗೆ ಮಾಡ್ತಾವ್ನಿ ಅಂತ.
ಬುಡತ್ತಾಗ ಐಕೈಕ್ಳು ಏನೋ ಮಾಡ್ಕೋತವೆ, ಅದಕ್ಕೂ ಯಾಕಂಗೆ ತಲೆ ಯಾಕೆ ಎಲ್ಲದಕ್ಕೂ ನೀನು?
ಎಲ್ಲದಕ್ಕೂ ನನಗೆ ಬೈ ನೀನು, ಅವ್ನು ಮಾಡೋದೆಲ್ಲ ಸರಿ ನಿನಗೆ.
ಹಂಗಲ್ಲ ಕಣಮ್ಮಿ, ಏನೋ ಫೋಟೋ ತೆಗೆಸ್ಕೋಬೇಕು ಅಂತ ಆಸೆ ಆಗವೆ, ಅದಕ್ಕೆ ಕಂಗಡಿ.
ನಾನು ಫೋಟೋ ತೆಗಿಸ್ಕೋಬೇಡಿ ಅಂತ ಹೇಳ್ತಿಲ್ಲ, ದುಡ್ಡಿನ ಒಬ್ಬನೇ ಯಾಕೆ ಕೊಡಬೇಕು, ಅವರು ಕೊಡ್ಲಾಕು ಅಂತ ಹೇಳ್ತಿರೋದು.
ನಾನು ತಾನೇ ಹೇಳಿರೋದು, ಅವ್ರನ್ನೇ ಕೇಳಕ್ಕೆ ಹೋಗಾನೆ. ಅವ್ರೇನು ಬೇಡ ಅಂತಿದ್ರು, ನಾನೇ ಬಲವಂತ ಮಾಡಿಸಿ ಒಪ್ಸಿರೋದು.
ಹೇಳುವ ಹೆಂಗಂತ, ನೀವು ಅರ್ಧ ಹಾಕಿ ನಾವು ಅರ್ಧ ಹಾಕಿ ಅಂತ ಯಾಕೆ ನಾನು ಒಬ್ಬನೇ ತಲೆ ಮೇಲೆ ಕೂತ್ಕೋತೀನಿ ಅಂತ ಹೇಳಿದ್ಯಾ? ನಿಮ್ಮ ಅವ್ವ ಹಗ್ಗಗಳೆಲ್ಲ ಇಲ್ಲಿ ಮಾಡ್ತಾಳೆ, ಎಲ್ಲನೂ ಇಷ್ಟ ಬಂದಂಗೆ ಖರ್ಚು ಮಾಡೋ ದುಡ್ಡ.
ಓ ಸುಮ್ಮನಿರ ಆಯಿತು, ಅವ್ರಿಗೆ ಹೇಳ್ಬಿಟ್ಟು ಬಂದಿನಿ ನಾಳೆಗೆ ಬರ್ತೀನಿ ಅಂತ. ನಾಳೆಗೆ ಹೋಗ್ಬೇಕು. ಏನು ಹಿಂಗೆ ಎಲ್ಲದಕ್ಕೂ ಮಯ್ಯ ಮಯ್ಯ ಅಂದು.
ನಮ್ಮ ಮಾತಿಗೆ ಎಲ್ಲಿ ಬೆಲೆ ಇದ್ದದ್ದು ನಿಮಗೆ, ಏನೋ ಮಾಡ್ಕೊಳ್ಳಿ. ಬರೀ ಇದೇ ಆಯಿತು, ಒಂದಿನಾರ ನಮ್ಮ ಮಾತು ಕೇಳಲಿಲ್ಲ. ಯಾಕೆ ಮಕ್ಕಳು ನಮ್ಮ ಮಾತು ಕೇಳಲಿಲ್ಲ ಅಂದರೆ?
ಏನವ ಈಗ ಹೇಳ್ತೀನಿ ಬಿಡು ಆಯಿತು. ನಮ್ಮಮ್ಮ ಬೈತಾಳೆ ಬೇಡವಂತ ಅಂತೀನಿ.
ಉಂಕಲ ಯಾರ ಮಕ್ಕುಗ್ದಾರು ಸರಿಯಾದ ಮಗ ನೀನುವೇ ಹೇಳು ನನ್ನ ಮೇಲೆ ಹಂಗಂತ, ನಿನ್ನಂತನ ಮಗ ಇರ್ಬೇಕನಪ್ಪ.
ಮತ್ತೆ ಹೋಗ್ಲಿ ಬಿಡಿ, ಹಂಗೋ ಮಾಡ್ಕೊಳ್ಳಿ ಅಂದನೆ. ಬರೀ ನಿಂದೆಯ, ನೀನು ಹೇಳ್ದಂಗೆ ಕೇಳಿ ಕೇಳಿ ಎಲ್ಲಿ ಹೆಣ್ಣು ಸಿಗ್ದಂಗೆ ಮಾಡಿದಿ. ಈಗ್ಲಾರು ಒಳ್ಳೆ ಹುಡುಗಿ ಸಿಕ್ಕವಳೆ ಮದುವೆ ಆಗದಂದ್ರೆ ಎಲ್ಲ ಅದಕ್ಕೂ ಬೇಡ ಬೇಡ ಅಂತೀಯಲ್ಲವ. ನಿನ್ನೇನು ದುಡ್ಡು ಕೇಳ್ತದೆ ನಾನು?
ಆಯ್ತು ಬಿಡ್ಲಾ, ಮದುವೆನೂ ಮಾಡ್ಕೊ ನೀನೇ.
ಸುಮ್ಮನೆ ರಮಿ, ಅವೇದಷ್ಟು ಹೇಳ್ತಿದ್ರು ಹಂಗೆ ಆಡ್ತಿದ್ಯಲ್ಲ. ನಡಿ, ಅದೇನು ಕೆಲಸ ನೋಡೋಗು ನಡಿ, ಖಾರ ಪುಡಿ ಸಾಮಾನ್ ತಂದು ಒಣಗಾಕುವೆ, ಹೋಗ ಅಂಗಡಿಗೆ.
ಹ್ಞೂ ನನ್ನೇ ಸುಮ್ಮನಿರ್ಸ್ ನೀನು. ಏನಾರು ಮಾಡ್ಕೊಳ್ಳಿ, ನಂತ ಒಂದು ರೂಪಾಯಿನೂ ದುಡ್ಡಿಲ್ಲ. ಮದುವೆನಾರು ಮಾಡ್ಕೊಳ್ಳಿ, ಕರ್ನರನಾರು ಮಾಡ್ಕೊಳ್ಳಿ, ಫೋಟೋನಾರು ತೆಗೆಸ್ಕೊಳ್ಳಿ, ಅಂತ ಅಂತೂ ಒಂದು ರೂಪಾಯಿ ಯಾರು ಕೇಳಂಗಿಲ್ಲ. ಅದೇನು ಕೆಲಸ ಮಾಡಬೇಕು ಹೇಳಿ ಮಾಡ್ತೀನಿ ಅಷ್ಟೇ. ಯಾವ ವ್ಯವಹಾರನೂ ಕೊಡಲು ಬೇಡಿ, ಒಂದು ರೂಪಾಯಿ ಕಾಸನ್ನು ಕೇಳಬೇಡಿ.
ಆಯ್ತಾಯ್ತು ಹೋಗೀಗ, ಹೇಳಕ್ಕಿಲ್ಲ ಹೋಗು, ಹೋಗಪ್ಪ ಆಯಿತು. ಅದೇನು ಮಾಡ್ಕೋಗಿ, ನಿಮ್ಮ ಅವ್ವ ಆಡ್ತಾಳೆ ಅಂತ ಬೇಜಾರು ಮಾಡ್ಕೋಬೇಡ. ಇವಳು ಈಗಲೇ ಹೆಂಗೆ ಆಡ್ತಾಳೆ ಪಾಪ, ಹೆಣ್ಣು ಬಂದ್ಮೇಲೆ ಅದು ಹೆಂಗೆ ಆಡಾಳೋ.
ಹ್ಞೂ ಕೂದಾಕ್ತೀನಿ ಅವಳನ್ನ, ಹೆಂಗೆ ಮಾತಾಡ್ತಿದ್ದೀನಿ ನೋಡು, ಮಾನ ಮರ್ಯಾದಿಲ್ವಾ ನಿನಗೆ? ಮುಸುಡಿ ಬೆಂಕಿ ಹಾಕ ಹೋಗ್ರಪ್ಪ, ಏನಾರು ಮಾಡ್ಕೊಳ್ಳಿ. ಕೂದಿ ಕುಕ್ಕಿ ತುಂಬಿಡ್ತೀನಿ ಅವಳನ್ನ. ಎಷ್ಟು ಮಟ್ಟಿಗೆ ಹೇಳ್ತಿದ್ಯೇನೋ ನನ್ನ ರಾಕ್ಷಸಿ ಮನ್ಸೆಯಾ.
ಹೊಲ ಹೊಲ ಇಟ್ಟು ಹೋಗು, ಯಾವಾಗಲೂ ಇದ್ದಿದ್ದಕ್ಕಂತೆ.
ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.